ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ ಹಲಸಿನಕಾಯಿ ಸಾರು ಅಥವಾ ಹುಳಿಕಾಯಿ ಸಾರು. ಈ ಸಾರು ನಮ್ಮ ಕಡೆ ಎಷ್ಟು ಫೇಮಸ್ ಅಂತ ಒಂದು ಪುಟ್ಟದಾಗಿ ಹೇಳ್ಬಿಡ್ತೀನಿ. ನಮ್ಮ ಊರಿನ ಪಕ್ಕದ ಹಳ್ಳಿಯಾದ ಆಪ್ನಹಳ್ಳಿಯಲ್ಲಿ ಶ್ರೀ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಹಬ್ಬಕ್ಕೆ ಜಾತ್ರೆ ನಡೆಯುತ್ತೆ. ಆ ದಿನ ದೇವರ ಪ್ರಸಾದವಾಗಿ ಹಲಸಿನಕಾಯಿ ಸಾರಿನ ಜೊತೆ ಮುದ್ದೆ ಪ್ರಸಾದವಾಗಿ ಮಾಡ್ತಾರೆ. ಹಾಗೆ ಪ್ರಸಾದಕ್ಕೆ ಬೇಕಾದ ಕಾಳು ಹಲಸಿನಕಾಯಿ ಪ್ರತಿಯೊಂದನ್ನು ನಮ್ಮ ಸುತ್ತಮುತ್ತಲಿನ ರೈತರು ಸೇರಿ ಹಾಕಿ ಮಾಡ್ತಾರೆ. ಸಾವಿರಾರು ಜನ ಭಕ್ತಾದಿಗಳು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ನೀವು ಕೂಡ ಯಾರಾದರೂ ಈ ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ ಬನ್ನಿ ನಮ್ಮಮ್ಮ ಈ ಹಲಸಿನಕಾಯಿ ಸಾರನ್ನ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಮರೀದಿರೋ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಅಮ್ಮ ಏನು ಸಾರು ಮಾಡ್ತೀಯಮ್ಮ?
ಹಲಸಿನಕಾಯಿ ಹುಳಿ ಮಾಡ್ತೀನಮ್ಮ.
ಹಲಸಿನಕಾಯಿ ಹುಳಿ?
ಹ್ಞೂ ಹಲಸಿನಕಾಯಿ ಹುಳಿ ಹಲಸಿನಕಾಯಿ ಹುಳಿ ಅಂತಾರೆ.
ಹ್ಞೂ ಹ್ಞೂ
ನಮ್ಮ ಕಡೆ ಹುಳಿಕಾಯಿ ಸಾರು ಅಂತಾರೆ.
ಹುಳಿಕಾಯಿ ಸಾರು.
ಹುಳಿಕಾಯಿ.
ಹ್ಞೂ
ಹಲಸಿನಕಾಯಿನ ಹುಳಿಕಾಯಿ ಅಂತಾರೆ.
ಹ್ಞೂ
ಹುಳಿಕಾಯಿ ಹುಳಿ ಮಾಡಿದೀವಿ ಅಂತಾರೆ.
ಹಾಂ ಆಮೇಲೆ?
ಹಾಂ. ಹಲಸಿನಕಾಯಿ ಹುಳಿ ಮಾಡಿದೀವಿ ಅಂತಾರೆ ಅಂತಾರೆ.
ಹ್ಞೂ
ಸುಮಾರು ಅದೊಂದು ಎಳೆಕಾಯಿ ಕಿತ್ಕೊಬಂದು ಇದನ್ನ ಹಚ್ಚಿ ಇಟ್ಕೊಂಬಿಟ್ಟು ಹುಳಿ ಮಾಡ್ತಾರೆ ಹಲಸಿನಕಾಯಿ ಹುಳಿನ.
ಹಾಂ ಹ್ಞೂ ಹಲಸಿನಕಾಯಿ ಹುಳಿ.
ಉಳಸಿ ಹಲಸಿನಕಾಯಿ ಹುಳಿ.
ಹ್ಞೂ
ಇದಕ್ಕೆ ಏನನ ಹಸೆ ಕಾಳು ಇಲ್ಲ ಅಂದರೆ ನೆನೆ ಹಾಕಿ ಕಾಳ ಹಾಕ್ಯಬೇಕು.
ಹ್ಞೂ ಹ್ಞೂ ಹ್ಞೂ
ಕಾಳು ನೆನೆ ಕಿಕ್ಕೆಬೇಕು ಹಾಕ್ಯಬೇಕು.
ಒಣಕಾಳಾದರೆ ನೆನ್ಸಿಕ್ಕೊಬೇಕು ಹಸೆ ಕಾಳಾದರೆ ಹಂಗೆ
ನೆನೆಸಿಕ್ಕೆಬೇಕು ಒಣಕಾಳು ಹಸೆ ಕಾಳಾದರೆ ಈಗ ಹಿಂಗೆ ಕಾಳು ಹಸೆ ಕಾಳು ತಗೊಂಡಿದ್ದೀನಿ.
ನೀನು ಹಸೆ ಕಾಳು ತಗೊಂಡಿದ್ಯಾ? ಹ್ಞೂ
ತೊಗರಿ ಕಾಳಾಗಲಿ ಅವರೆಕಾಳಾಗಲಿ ಅಳಸಂದೆ ಕಾಳಾಗಲಿ ಹಿಂಗೆ ಸುಲ್ದಿಟ್ಕೊಂಡು ಹುಳಿ ಮಾಡಿದ್ರೆ ಹಸೆಕಾಯಿ ಕಾಲ್ದಾಗ ಮಾಡಿದ್ರೆ ಚಂದ ಅದು.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಒಣಕಾಳಿದ್ರೆ ನೆನೆ ಇಕ್ಕೊಂಬಿಟ್ಟು ಹುಳಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಹ್ಞೂ
ಹಲಸಿನಕಾಯಿ ಹೆಚ್ಚಿಕ್ಕೊಂಡಿದ್ಯಾ?
ಹಚ್ಚಿಕ್ಕೊಂಡಿದ್ದೀನಮ್ಮ.
ಹ್ಞೂ ಕಾಳು ಸುಲ್ದಿಕ್ಕೊಂಡಿದ್ಯಾ?
ಈಗ ಕಾಳು ಸುಲ್ದಿಕ್ಕೊಂಡು ಕೆತ್ಕಾಯಿ ಹುಳಿಗೆ ರುಬ್ಕೊಳಕ್ಕೆ ಖಾರ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ.
ಹ್ಞೂ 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 ಸಾಂಬಾರು ಪುಡಿ ಖಾರದ ಪುಡಿ.
ಖಾರದ ಪುಡಿ ಹಾಕ್ಯಂತಿದ್ದೀನಿ. ಕಾಯಿ ಹಾಕ್ಯಂತಿದ್ದೀನಿ ರುಬ್ಕೊಳಕ್ಕೆ.
ಹ್ಞೂ ಕಾಯಿ.
ಹ್ಞೂ ಕಾಯಿ.
ಹ್ಞೂ
ಹುಳಿ ಸಾರಿಗೆ.
ಕೆತ್ಕಾಯಿ ಹುಳಿಗೆ.
ಕೆತ್ಕಾಯಿ ಹುಳಿಗೆ.
ಹ್ಞೂ ಟೊಮೆಟೊ.
ಟೊಮೆಟೊ ಹಣ್ಣು ಹಾಕ್ಯಂತೀನಿ. ಹ್ಞೂ ಈರುಳ್ಳಿ ಹಾಕ್ಯಂತೀನಿ.
ಈರುಳ್ಳಿ. ಇಷ್ಟನ್ನು ಈಗ ರುಬ್ಕೊಳ್ಳೋದಾ?
ಹ್ಞೂ ಇದನ್ನು ಇಷ್ಟು ರುಬ್ಕೊಂಬೋದು ಸಾಂಬಾರು ಪುಡಿ ಖಾರದ ಪುಡಿ ಟೊಮೊಟೊ ಈರುಳ್ಳಿ ಕಾಯಿ ಹ್ಞೂ
ಹ್ಞೂ ಹ್ಞೂ ಕಾಯಿ ರುಬ್ಬ ರುಬ್ಕೊ.
ಇದಾತು.
ಹ್ಞೂ ಎಲ್ಲ ಎತ್ಕೊಂತೀಯಾ?
ಎಲ್ಲ ಎತ್ಕೊಂತೀನಿ.
ಹ್ಞೂ ಎತ್ಕೊಂತೀಯಾ?
ಹ್ಞೂ, ಎತ್ಕೊಂತೀನಿ.
ಹ್ಞೂ.
ಎಣ್ಣೆಗೆ ಹಾಕ್ತೀನಿ.
ಹ್ಞೂ, ಇವಾಗ ಸಾರು ಮಾಡೋದು ತೋರಿಸ್ತೀಯ?
ಹ್ಞೂ.
ಇದಕ್ಕೆ ಇನ್ನೊಂದು ಹೆಸ್ರು ಹೇಳ್ತಾರೆ, ಕೆತ್ಕಾಯಿ ಹುಳಿ ಅಂತ ಅದು ಹೇಳಲೇ ಇಲ್ಲ ನೀನು.
ಕೆತ್ಕಾಯಿ ಕೆತ್ಕಾಯಿ ಅಂದರೆ ಬಸ್ಸಾರು. ಅದನ್ನ ಕೆತ್ಕಾಯಿ ಬಸ್ಸಾರು ಮಾಡ್ತಾರೆ.
ಹಂಗಾ ಹೌದಾ?
ಹ್ಞೂ, ಕೆತ್ಕಾಯಿ ಹುಳಿನೂ ಅಂತಾರೆ, ಹಳಸಿನ್ಕಾಯಿ ಹುಳಿ ಅಂತಾರೆ.
ನಮ್ಮ ಕಡೆ ಕೆತ್ಕಾಯಿ ಹುಳಿ ಅಂತಲೇ ಜಾಸ್ತಿ
ಹ್ಞೂ ಜಾಸ್ತಿ ಕರಿಯೋದು ಕೆತ್ಕಾಯಿ ಹುಳಿ ಅಂತಾರೆ.
ಹ್ಞೂ. ಒಗ್ಗರಣೆ ಹಾಕೋತೀಯ ಈಗ
ಒಗ್ಗರಣೆ ಹಾಕ್ಯಂತೀನಮ್ಮ. ಹ್ಮ್, ಸಾಸಿವೆ, ಕರ್ಬೇವಿನ ಸೊಪ್ಪು.
ಹ್ಞೂ. ಇವಾಗ ಖಾರ ರುಬ್ಕೊಂಡಿರೋದು ಹಾಕ್ತೀಯ?
ಆ, ರುಬ್ಕೊಂಡಿರೋದ ಕಲಸಿ ಒಯ್ತೀನಿ ಒಗ್ಗರಣೆಗೆ.
ಹ್ಞೂ ಖಾರ ರುಬ್
ನೀರು ಎಷ್ಟು ಬೇಕೋ ಅಷ್ಟು, ಕಾಳು ಬೇಯುವಷ್ಟು ಹಾಕ್ಯಳ್ರಿ. ಕಾಳು ಹಾಕ್ತೀನಿ.
ಹ್ಞೂ. ಹಸಿ ಅಳಸಂದೆ ಕಾಳು.
ಹಸಿ ಅಳಸಂದೆ ಕಾಳು ಚಿಕ್ಕೊಂಡಿದ್ದೀನಿ, ತೊಳೆದು ಹಾಕ್ತೀನಿ.
ಹ್ಞೂ ಹಳಸಿನ್ಕಾಯಿ
ಹಳಸಿನ್ಕಾಯಿ ಸ್ವಲ್ಪ ಟಮಟೆ ಹಣ್ಣು ಹಂಗೆ ಹಾಕ್ತೀನಿ.
ಹ್ಞೂ ಹ್ಞೂ.
ಇದಕ್ಕೆ ಹಾಕೋದೆಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ ಉಪ್ಪು ಹಾಕ್ತೀಯಾ?
ಇದೊಂದು ಮಳ್ ಮಳ್ ತುಲುನು ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ತೀನಿ.
ಇವಾಗಿದು
ಇವಾಗ ಇದು ಬೇಯ್ ಒಂದ್ ಸ್ವಲ್ಪ ಬೇಯ್ಕಂದ್ಲಿ. ಹಾಂ, ಬೇಯ್ಕಂಡು ಅಚ್ಚುಕಟ್ಟ ಬೇಯ್ಕಂದ್ಲಿ.
ಬೇಕಂಡ್ಲಾ? ಹ್ಞೂ ಪ್ಲೇಟ್ ಮುಚ್ತೀಯಾ?
ನಾ ಪ್ಲೇಟ್ ಮುಚ್ಚುತ್ತೀನಿ.
ಮುಚ್ಚು.
ಇದೇ ಈಗ ನಮ್ಮ ಸಾರು ಮಳ್ಳೈತೆ.
ಹ್ಞೂ.
ಈಗ ಉಪ್ಪು ಹಾಕ್ತೀನಿ.
ಉಪ್ಪು ಹಾಕ್ತೀಯಾ?
ಹ್ಞೂ, ಉಪ್ಪು ಹಾಕ್ತೀನಿ.
ಹ್ಞೂ, ಸರಿನಮ್ಮ.
ಹ್ಞೂ
ಹ್ಞೂ.
ಇನ್ನು ಬೇಯ್ಕೋಬೇಕದು.
ಬೆಂದರೆ ಸಾರು ಆಗೋಯ್ತು.
ಬೆಂದ್ರೆ ಸಾರಾಗೋಯ್ತು.
ಕೆತ್ಕಾಯಿ ಹುಳಿ.
ಕೆತ್ಕಾಯಿ ಹುಳಿ.
ಹ್ಞೂ. ಸರಿಯಮ್ಮ
ಕೆತ್ಕಾಯಿ ಹುಳಿ, ಹಳಸಿನ್ಕಾಯಿ ಹುಳಿ.
ಬೆಂದೈತೆ ಸಾರು.
ಹ್ಞೂ
ನಿಲ್ಲಿಸ್ತೀನಿ.
ಆಯ್ತಾ ಸಾರು?
ಓ ಸಾರು ಆಯ್ತಮ್ಮ, ಸಾರಾಗೈತಿ. ಮೂರು ಪಕ್ಕೆಲೆ ಆಪ್ನಳ್ಳಿ ಅಂತ ಐತಿ, ಅಲ್ಲಿ ನಂಜುಂಡೇಶ್ವರ ದೇವಸ್ಥಾನ ಹತ್ರ ಇದನ್ನ ಆರಾಧನೆ ದಿನ ಶಿವರಾತ್ರಿ ಹಬ್ಬದ ದಿವಸ ಕೆತ್ಕಾಯಿ ಸಾರು ಅಂತ ಮಾಡ್ತಾರೆ. ಕೆತ್ಕಾಯಿ ಸಾರು, ಹುಳಿ ಮುದ್ದೆ ಮಾಡ್ತಾರೆ. ಎಲ್ಲೆಲ್ಲಿಂದಲೂ ಜನ ಬಂದು ಸಾವಿರಾರು ಜನ ಆರಾಧನೆ ಮಾಡ್ತಾರೆ, ಊಟ ಮಾಡಿ ಹೋಗ್ತಾರೆ.
ಇದು ಈ ಸಾರನ್ನ ಪ್ರಸಾದ ಅಂತ ಮಾಡ್ತಾರೆ.
ಈ ಈ- ಈ ಸಾರು ಈ ಸಾರನ್ನ ಪ್ರಸಾದ ಅಂತನ ಹುಳಿಕಾಯಿ ಸಾರು ಮುದ್ದೆ ಅನ್ನ ಊಟ ಮಾಡೋಗ್ತಾರೆ ಸಾವಿರಾರು ಜನ ಬಂದು ಆರಾಧನೆ ಮಾಡಿರ್ತಾರೆ ಶಿವರಾತ್ರಿ ಹಬ್ಬದ ದಿವಸ ಊಟ ಮಾಡೋಗ್ತಾರೆ.
ನೋಡ್ಕೊಂಡು ಬಂದ್ರ ವಿಡಿಯೋ? ನಮ್ಮ ಕಡೆ ಫೇಮಸ್ ಆದ ಹಲಸಿನಕಾಯಿ ಸಾರು ಅಥವಾ ಹುಳಿಕಾಯಿ ಸಾರು ಅಥವಾ ಕೆತ್ಕಾಯಿ ಹುಳಿ ಹೇಗೆ ಮಾಡಿದ್ರು ನಮ್ಮಮ್ಮ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಯಾಕೆಂದರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕೋದು ನಿಮಗೆ ನೋಟಿಫಿಕೇಶನ್ ಬರಬೇಕಲ್ವ, ಅದಕ್ಕೆ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.